ಚಿತ್ರ ಲಕ್ಷ್ಮಿ. ಹಾಡು ನೀನೇನೆ ನೀನೇ ತಾನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಇಂದಿಗೂ ಎಂದಿಗೂ ನೀನಂಗೇನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ಹಾಯಾಗಿದೆ ನೋಡೋಣ ಇವಳು ಅದ್ಭುತ, ಹಾಳಾಗೋದೆ ನಿನ್ನನ್ನು ನೋಡುತ್ತಾ, ನಿಂಗೊತ್ತ ಯಾರಿಲ್ಲ ನಿನ್ನಂತೆ ಹೇಳು ಓ ದೇವತೆ. ಮತ್ತೆ ಮತ್ತೆ ನೀ ನನ್ನ ಮುದ್ದಾಡುತ್ತಾ, ಸತ್ತೆ ಸತ್ತೆ ನಾನು ನಿನ್ನನ್ನು ಒಡ್ಡಾಡುತ್ತಾ, ಹೇಗಿದೆ ನೋಡಿಗ ಹೇಗಾದೆ ಮೋದಿನ ಮಾಡಿದೆ. ನನ್ನ ಉಸಿರಾಣೆ ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನಾ ಒತ್ತೆ ಇಟ್ಟಿತನ ಸ್ವತ್ತ, ನಿನ್ನ ಸುದ್ದಿ ಇನ್ನಂತ ಈ ಜೀವನ, ಸೋಲುತ್ತಾ ನಿನ್ನಂತ ಸಾಗುತ್ತಾ, ಆ ಎಂಥ ಹಿತ ಗೊತ್ತಾ ಗೊತ್ತಾ ನಾ ಎಂಥ ಸಂಭಾವಿತ, ಸುತ್ತ ಸುತ್ತ ನೀ ಸುತ್ತ ಓಡಾಡುತ್ತಾ, ಉನ್ಮತ್ತ ನಾನೀಗ ಉನ್ಮತ್ತ ನಿದ್ದೆ ಮಥುರ. ನನ್ನ ಉಸಿರಾಣೆ ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜೀವನದ ಪ್ರೇರಣೆ. ಚಿತ್ರ ಆಟೋ ರಾಜ. ಶಂಕರ್ನಾಗ್ ಸರ್ ಅವರು ನಟಿಸಿದ್ದು ಚಿತ್ರ. ನಲಿವ ಗುಲಾಬಿ ಹೂವೇ, ಮುಗಿಲ ಮೇಲೇರಿ ನಗುವೆ, ನಿನಗೆ ನನ್ನಲ್ಲಿ ಒಲವು ಅರಿಯೇ ನನ್ನಲ್ಲಿ ಚೆಲುವು, ನಲಿವ ಗುಲಾಬಿ ಹೂವೇ, ಒಲವೋ ಛಲವೋ ಒಲವೋ ಛಲವೋ, ಸುಳಿದೆ ತಂಗಾಳಿಯಂತೆ ನುಡಿದೆ ಸಂಗೀತದಂತೆ, ಸುಳಿದೆ ತಂಗಾಳಿಯಂತೆ ನುಡಿದೆ ಸಂಗೀತದಂತೆ, ಒಲವಿನ ಬಲೆಯಲ್ಲಿ ಸೆಳೆಯುತ್ತ ಕುಣಿದೆ ಸೊಗಸಾಗಿ ಹಿತವಾಗಿ, ಮನವಾನಿ ಸೇರಲೆಂದೇ ಬಯಕೆ ನೂರಾರು ತಂದೆ, ಬಯಸದೆ ಬಲಿಯಲ್ಲಿ ಸುಳಿತ ಒಲಿದೆ ಹಿಂದೇಕೆ ದೂರಾದೆ, ಹಿಂದೇಕೆ ದೂರಾದೆ, ಬಯಸದೆ ಬಲಿಯಲ್ಲಿ ಸುಳಿತ ಒಲಿದೆ ಹಿಂದೇಕೆ ದೂರಾದೆ, ಹೀಗೇಕೆ ಮರ್ಯಾದೆ, ನಲಿವ ಗುಲಾಬಿ ಹೂವೇ, ಮುಗಿಲ ಮೇಲೇರಿ ನಗುವೆ, ನಿನಗೆ ನನ್ನಲ್ಲಿ ಒಲವು.
ಅರೇ ನನ್ನಲ್ಲಿ ಚೆಲುವು ನಲಿವ ಗುಲಾಬಿ ಹೂವೆ, ಒಲವು ಚೆಲುವು ಒಲವು ಚೆಲುವು. ಸುಮವೇ ನೀ ಬಾಡಿದಂತೆ ಬಿಸಿಲೇ ನೀ ನೋಡದಂತೆ, ಸುಮವೇ ನೀ ಬಾಡದಂತೆ ಬಿಸಿಲ ನಿನ್ನ ನೋಡದಂತೆ, ನೆರಳಲ್ಲಿ ಸುಖದ ನಗುತ್ತಿರೋ ಚೆಲುವೆ ಇನ್ನೆಂದು ಎಂದೆಂದು ಇರು ನೀ ಹಾಯಾಗಿ ಹೀಗೆ ಇರಲಿ ನನಗೆಲ್ಲ ಬೇಗ. ಕನಸಲ್ಲಿ ನೋಡಿದ ಸಿರನ ಮರಿವೆ ನಿನಗಾಗಿ ನನಗಾಗಿ, ಕನಸಲ್ಲಿ ನೋಡುವ ಸಿರನ ಮರಿವೆ ನಿನಗಾಗಿ ನನಗಾಗಿ, ನಿನಗಾಗಿ ನನಗಾಗಿ. ನಲಿವ ಗುಲಾಬಿ ಹೂವೆ ಮುಗಿಲ ಮೇಲೆ ನಗುವೆ, ನಿನಗೆ ನನ್ನಲ್ಲಿ ಒಲವು ಅರಿಯೇ ನನ್ನಲ್ಲಿ ಚೆಲುವು ನಲಿವ ಗುಲಾಬಿ ಹೂವೆ. Thank you so much. ಚಿತ್ರ ನಾಗರವು, ಹಾಡು ಎದೆ ಚಿಪ್ಪಿನಲ್ಲಿ. ಉಪೇಂದ್ರ ಸರ್ ನಟಿಸಿದ್ದು ಚಿತ್ರ. ಎದೆ ಚಿಪ್ಪಿನಲ್ಲಿ ಜೋಪಾನವಾಗಿ ಕೂಡಿಟ್ಟ ಕನಸ ಕದಿಯೋನಿಗಾಗಿ 16 ವರ್ಷ ಕಾದೆ, 16 ವರ್ಷ ಕಾದೆ. ಯಾರು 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 ಅಂತ ವರ್ಷ ನೂರು ಕಾದು ಕಳೆದ ಸಾಕಾಗಿದೆ. ಇನಗಾಗೋದು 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 I am in love. ಎದೆ ಚಿಪ್ಪಿನಲ್ಲಿ ಜೋಪಾನವಾಗಿ ಕೂಡಿಟ್ಟ ಮನಸ್ಸು ಕದಿಯೋನಿಗಾಗಿ 16 ವರ್ಷ ಕಾದೆ. ಸೋತೇನು ಗೆಲ್ಲಲು ನಿನ್ನ ಎದೆ ಸೇರಲು, ಸೋಲಿನ ಸೊಗಲಿ ಕೆನ್ನೆ ಕೆಚ್ಚಾಡಲು, ಮೆಚ್ಚಿಕೊಂಡ ಮೇಲೆ ಆ ಇಲ್ಲ ಓಂ ಇಲ್ಲ, ಕಚ್ಚಿಕೊಂಡ ಮೇಲೆ ಎಲ್ಲ ಬೇಕಿಲ್ಲ. I love you, I love you, oh my love. ಎದೆ ಚಿಪ್ಪಿನಲ್ಲಿ ಜೋಪಾನವಾಗಿ ಕೂಡಿಟ್ಟ ಕನಸ ಕದಿಯೋನಾಗಿ. ಈ ಕಂಚಿಪ್ಪಿನ ತುಂಬ ನೀ ತುಂಬಿರೆ, ಆ ನಿನ್ನೊಲಿವಿನ ನೋಟ ಜಗವಾಗಿರೆ. ಒಂದೊಲೆ ನೋಟ ಜೀವನ ಆಡಂತೆ, ಒಂದೊಲೆ ಹಾಡು ಪ್ರೀತಿಸಲು ಸಾಕಂತೆ. I love you, I love you my love. ಎದೆ ಚಿಪ್ಪಿನಲ್ಲಿ ಜೋಪಾನವಾಗಿ ಕೂಡಿಟ್ಟ ಮನಸ್ಸು ಕದಿಯೋನಿಗಾಗಿ 16 ವರ್ಷ ಕಾದೆ, 16 ವರ್ಷ ಕಾದೆ. ಯಾರು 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 ಅಂತ ವರ್ಷ ಮೂರು ಕಾದು ಕಳೆದು ಸಾಕಾಗಿದೆ. Thank you so much. ಚಿತ್ರ ಯಶವಂತ, ಹಾಡು ಮೊದಮೊದಲು ಭೂಮಿಗಿಳಿದ. ಮೊದಮೊದಲು ಭೂಮಿಗಿಳಿದ ಮಳೆಯ ನೀವು ನೀನೇನ, ಹೂವೆದೆಯ ಚುಂಬಿಸಿದ ಇಬ್ಬನಿಯು ನೀನೇನ, ಬಾರದೆ ನನ್ನ ಕನಸಲ್ಲಿ ಕಾಣದೆ ನನ್ನೆದುರಲ್ಲಿ ಇದೆಯಾ ಯಾವೂರಲ್ಲಿ ನಿನ್ನ ಕುಳಿತು, ಅಲ್ಲ ಮಳೆಯ ಹನಿಯಲ್ಲ ನಾನು ಇಂಗೋದಿಲ್ಲ, ಅಲ್ಲ ಇಬ್ಬನಿಯಲ್ಲ ನಾನು ಹರಿಯೋದಿಲ್ಲ. ಬಲು ಸೀದಾ ಬಲು ಸಾದಾ ಹುಡುಗ ಕಾಣೆ ಇವನು. ನಾನೇ ಬಾರದೆ ನಿನ್ನ ಕನಸಲ್ಲಿ, ಕಾಣದೆ ನಿನ್ನ ಎದುರಲ್ಲಿ, ಇದ್ದೆ ನನ್ನ ಊರಲ್ಲಿ ನನ್ನಷ್ಟಕ್ಕೆ ನಾ. ಅಮ್ಮನ ಪ್ರೀತಿ ಹೇಗೆಂದು ನಾ ಕಂಡಿಲ್ಲ ಕ್ಷಣ ಕೂಡವೂ, ಅಮ್ಮನ ರೀತಿ ನಿನ್ನ ಪ್ರೀತಿ ಅಂತಲ್ಲ ಮನಸ್ಸಲ್ಲೂ. ಕೋಟಿ ದೇವರು ಕೂಡಿಕೊಟ್ಟರು ಸಾಟಿಯಾಗದು ತಾಯಿಗೆ, ಅಂಥ ಪ್ರೀತಿ ನನಗತ್ತಿಯೇ ಸುಳ್ಳು ಹೇಳ್ತೀಯಾಕೆ ಹುಡುಗಿ. ಮೊದಮೊದಲು ಭೂಮಿಗಿಳಿದ ಮಳೆಯ ನೀವು ನೀನೇನ, ಹೂವಿದೆಯ ಚುಂಬಿಸಿದ ಇಬ್ಬನಿಯು ನೀನೇನ, ಬಾರದೆ ನನ್ನ ಕನಸಲ್ಲಿ ಕಾಣಿದ ನನ್ನ ಎದುರಲ್ಲಿ, ಇದ್ದೆ ಯಾವ ಊರಲ್ಲಿ ನಿನ್ನ ಕುಳಿತು. ಆ ತಂಗಾಳಿ ತೇಲೋ ರೀತಿನ ಹೇಗೆಂದು ತಿಳಿಯದೆಯೋ, ನಿನ್ನ ಸ್ಪರ್ಶ ತಂದ ಹರ್ಷದ ಆಗಂತನ ಹೃದಯವು. ಸುಮ್ಮನೆ ತೆಕೆ ತಂಪು ಗಾಳಿಗೆ ನನ್ನ ಹೋಲಿಕೆ ಮಾಡುತ್ತಿ, ಸುಂಟರ ಗಾಳಿಗೆ ಮಾಡುವ ಹೋಲಿಕೆ ಆಗ ಒಪ್ಪಿಗೆ ನಾನು ಬಿಡುವೆ. ಮೊದಮೊದಲು ಭೂಮಿಗಿಳಿದ ಮಳೆಯು ನೀನೇನ, ಹೂವಿದೆಯ ಚುಂಬಿಸಿದ ಇಬ್ಬನಿಯು ನೀನೇನ, ಬಾರದೆ ನನ್ನ ಕನಸಲ್ಲಿ ಕಾಣಿದ ನನ್ನ ಎದುರಲ್ಲಿ, ಇದ್ದೆ ಯಾವ ಊರಲ್ಲಿ ನೀನೇ ಕುಳಿತು. ಅಲ್ಲ ಮಳೆಯಲ್ಲ ನಾನು ಈಗೋದಿಲ್ಲ, ಅಲ್ಲ ಇಬ್ಬನಿಯಲ್ಲ ನಾನು ಹಾರೋದಿಲ್ಲ. ಬಲು ಸೀದಾ ಬಲು ಸಾದಾ ಹುಡುಗ ಕಾಣೆ ಇವನು. ನಾನು ಬಾರದೆ ನಿನ್ನ ಕನಸಲ್ಲಿ ಕಾಣದೆ ನಿನ್ನ ಎದುರಲ್ಲಿ, ಇದ್ದೆ ನನ್ನ ಊರಲ್ಲಿ ನನ್ನಷ್ಟಕ್ಕೆ ನಾ. Thank you so much. ಚಿತ್ರ ಕಿಚ್ಚ ಹಾಡು ಮೇಘಕ್ಕೆ ಮೇಘ. ಮೇಘಕ್ಕೆ ಮೇಘ ನೀ ಕೊಡುವ ಹುಟ್ಟಿದ ಮಳೆಯು ನಾವೀಗ, ಹೂವಿಗೆ ಹೂ ನೀ ಕೊಡುವ ಹುಟ್ಟಿದ ಪುಳಕ ನಾವೀಗ, ಹೃದಯಕ್ಕೆ ಹೃದಯ ನೀ ಕೊಡುವಾಗ ಏ ಹುಟ್ಟಿದ ಪ್ರೀತಿಯು ನಾವೀಗ, ಅದಕ್ಕೆ ಆಧಾರ ನೀ ಕೊಡುವಾಗ ಏ ಹುಟ್ಟಿದ ಮಧು ನಾವೀಗ. ಹರಿಯದೋಳು ರೂಪಳಿದು ಮಿಂಚಾಯಿತು ಬಹುಶಃ, ಪುರುಷನೋಳ್ ಆ ಮಿಂಚಲಿದು ಗುಡುಗಾಯಿತು ಬಹುಶಃ, ಮೊದಲಾಳುವಿದೆ ಬಹುಶಃ, ಶೀಲದೋಳ್ ನಿಜವಿಳಿದು ಒಳಾಯಿತು ಬಹುಶಃ, ತನುವಿನೊಳು ಆ ಒಲವಿಳಿದು ಬೆವರಾಯಿತು ಬಹುಶಃ, ಎದೆ ಮಳಿದ ಬಹುಶಃ. ಮೈಯಲ್ಲಿ ಸಿಗಲು ಮಾತಲ್ಲಿ ಹೆಗಲು ಒಲವಾದರೂ ಮೊಗಲಿ ಭೂಕಂಪ ತೆಗಲು ಪ್ರೀತಿ ನಡುಗಿದೆ ಪ್ರೀತಿ ನಡುಗಿದೆ ಪ್ರೀತಿ ಅರಿಗಳಿಗೆ. ಮೇಘಕ್ಕೆ ಮೇಘ ನೀ ಕೊಡುವ ಹುಟ್ಟಿದ ಮಳೆಯು ನಾವೀಗ. ಕಂಗಳೊಳು ಕಂಗಳಿದು ಕಸಿಯಾಯಿತು ಪ್ರಾಯಶಃ, ಸ್ಪರ್ಶದೊಳು ಆ ಸುಖಗಳಿಳಿದು ಬಿಸಿಯಾಯಿತು ಪ್ರಾಯಶಃ, ಸಮಸರವಿದೆ ಪ್ರಾಯಶಃ. ರೋಮದೊಳ್ ನವಿರಿದು ಎಣ್ಣಾಗಿ ಪ್ರಾಯಶಃ, ನರಗಳೊಳ್ ಅವಳ ನಲಿಯಾಗಿ ನಡೆದಾಡಿ ಪ್ರಾಯಶಃ, ಎದೆಯೊಳಗೆ ಪ್ರಾಯಶಃ ಡವ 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 ಅಂತ ಡಬಗಿಡಿಸಿ ಹೃದಯನ ದಗದಗೊಳಿಸಿ ಎಣ್ಣೆಯಿಳಿದ ಬಾಳಲ್ಲಿ ಎಂದು ನನ್ನರಿಸಿ ಪ್ರೀತಿ ಆಸೆಗೆ ಪ್ರೀತಿ ಆಣೆಗೆ ಪ್ರೀತಿ ಅರಸನಿಗೆ. ಮೇಘಕ್ಕೆ ಮೇಘ ನೀ ಕೊಡುವ ಹುಟ್ಟಿದ ಮಳೆಗೆ ನಾವೀಗ, ಹೂವಿಗೆ ಹೂ ನೀ ಕೊಡುವ ಹುಟ್ಟಿದ ಪೊಳಕೆ ನಾವೀಗ. Thank you so much.
ಚಿತ್ರ ಭಾವ ಬಾಮೈದ, ಹಾಡು ಪ್ರೀತಿ ನಿನ್ನಿಲ್ಲದೆ. ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನಾ ಬಾಳಿರಲಿ, ನಿನಗಾಗಿ ನಿನಗಾಗಿ ಈ ತನ ಮನವೂ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನಾನು ಬಾಳಿರಲಿ, ನಿನಗಾಗಿ ನಿನಗಾಗಿ ಈ ತನ ಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನಾ ಬಾಳಿರಲಿ. ಮನಸ್ಸಿನ ಮೌನ ಮಾತಾಯಿತು ಆ ಪ್ರೀತಿ ನಿನ್ನಿಂದ, ಸುಖಿಯಾಗಿದೆ ನಿನ್ನಿಂದ, ಹೃದಯದ ರಾಯಭಾರವೇ ಆ ಪ್ರೀತಿ ನಿನ್ನಿಂದ, ಪ್ರಿಯ ಆದೆ ನಿನ್ನಿಂದ. ಸಾಗರವೋ ಹುಣ್ಣಿಮೆಯು ಜಿಗಿಯುವುದು ಪ್ರೀತಿಸಲು, ಮಲ್ಲಿಗೆಯೋ ಗಂಧವೋ ಬೆರೆಯುವುದು ಪ್ರೀತಿಸಲು, ಪ್ರೀತಿ ನಿನ್ನ ಸ್ಮರಣೆಯಲ್ಲಿ ಅದರಗಳು ಅರಳುವುದು ಚುಂಬಿಸುತ್ತಾ ಪ್ರೀತಿಸಲು. ಪ್ರೀತಿ ನಿನ್ನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಪ್ರೀತಿ ನಿನ್ನ ದಯದಿಂದ ಆ ಅಂತ ಜಗವೆಲ್ಲ ಮಾನಂದ ಬದುಕಲ್ಲ. ಪ್ರೀತಿ ನಿಂದ ಇಂಪಿಂದ ಎಲ್ಲ ಮಾತು ಸಂಗೀತ ಸೈಜಿನ ಮನಸ್ಸಲ್ಲ, ನೆಸರಿನ ಬೆಳಕು ಮಳೆಯ ದರಿನ ಚಿಗುರಿಸಲು, ದುಂಬಿಗಳ ಮಧುಮಿತಿ ಹೂಗಳು ಚಂದಿಸಲು, ಪ್ರೀತಿ ನಿನ್ನ ವರದಿಯಿಂದ ಹೃದಯಗಳು ಮಿಡಿಯುವುದು ಭಯವಿರದೆ ಪ್ರೀತಿಸಲು. ಪ್ರೀತಿ ನಿನ್ನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನಾನು ಬಾಳಿರಲಿ, ನಿನಗಾಗಿ ನಿನಗಾಗಿ ತನ ಮನವೇ ನಿನಗಾಗಿ. ಪ್ರೀತಿ ನಿನ್ನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನಾನು ಬಾಳಿರಲಿ. Thank you so much. ಈ ಚಿತ್ರ ಸೂಪರ್ ಹಿಟ್ಟು ಮತ್ತು ಸಾಂಗ್ಸ್ಗಳು ಸೂಪರ್ ಹಿಟ್ಟು. ನಾನು ಚಿಕ್ಕವನಿದ್ದಾಗ ಸಾಂಗ್ಸು ತುಂಬ ತುಂಬ ಟಿವಿಯಲ್ಲಿ ಹಾಕ್ತಾಯಿದ್ರು, ಚಂದಿತ್ತು ಸಾಂಗ್ಸ್. Thank you so much.